ಸೋಜುಗಾದ ಸೂಜು ಮಲ್ಲಿಗೆ. ಒಬ್ಬ ಸಿಂಗರ್ ಆಗ್ಬೇಕು ಅಂತ ನಾನು ಇಂಡಸ್ಟ್ರಿಗೆ ಬಂದಿದ್ದು. ಬಟ್ ಕಲಾದೇವತೆ ನನ್ನನ್ನು ಇಲ್ಲಿವರೆಗೂ ಕರ್ಕೊಂಡು ಬಂದು ಇವತ್ತು ನಿಮ್ಮೆಲ್ರ ಮುಂದೆ ಈ ಒಂದು ಅವಾರ್ಡ್ ತಗೊಂಡಿದ್ದೀನಿ. ಮನೆಯಲ್ಲಿ ತುಂಬಾ ಕಷ್ಟಗಳು ನೋಡಕ್ಕಾಗದೆ ಕೊನೆದಾಗಿ ಹೂ ಮಾರಕ್ ಕೂಡ ಹೋಗಿದ್ದುಂಟು ನಾನು. Thank you so much Colors Kannada.
ದುಡ್ಡಿಲ್ಲದೆ ಹೂ ಮಾರ್ತಿದ್ದ ಮಲ್ಲಿ, ಬಡತನದ ದಿನಗಳನ್ನ ನೆನೆದು ಬಿಕ್ಕಿ ಬಿಕ್ಕಿ ಅತ್ತ ಭಾರ್ಗವಿ. ಅವಮಾನಗಳನ್ನ ಎದುರಿಸಿ ಕಣ್ಣೀರಾದ LLB Bhargavi. ಅಮೃತಧಾರೆ ಧಾರಾವಾಹಿಯ ಮಲ್ಲಿಯಿಂದ Bhargavi LLB ಆಗಿ ಜನಪ್ರಿಯರಾಗಿರುವಂತಹ ನಟಿ ರಾಧಾ ಭಗವತಿ ಕಲರ್ಸ್ ಕನ್ನಡದ ಅನುಬಂಧ ಅವಾರ್ಡ್ಸ್ ವೇದಿಕೆಯಲ್ಲಿ ತಮ್ಮ ಹಿಂದಿನ ಬಡತನದ ದಿನಗಳನ್ನ ನೆನೆದು ಕಣ್ಣೀರಿಟ್ಟಿದ್ದಾರೆ. ಗಾಯಕಿಯಾಗಲು ಬಂದು ನಟಿಯಾಗಿ ಯಶಸ್ಸನ್ನ ಕಂಡಂತಹ ತಮ್ಮ ನೋವಿನ ಹಾದಿಯನ್ನ ತಿಳಿಸಿದ್ದಾರೆ. ಅಕ್ಕವ್ರೆ ಅಕ್ಕವ್ರೆ ಅಂತ ಅಮೃತಧಾರೆಯ ಭೂಮಿಕಾ ಹಿಂದೆ ಮುಂದೆ ಓಡಾಡ್ತಿದ್ದಂತಹ ಮಲ್ಲಿ ಇದೀಗ Bhargavi LLB ಆಗಿ ಹಲವು ತಿಂಗಳುಗಳೇ ಕಳೆದಿವೆ. ಮಾವನ ವಿರುದ್ಧವೇ ಸಿಡಿದೆದ್ದು ಹೆಣ್ಣೊಬ್ಬಳಿಗೆ ನ್ಯಾಯ ಕೊಡಿಸುವಂತಹ ಪಾತ್ರದಲ್ಲಿ ಭಾರ್ಗವಿಯಾಗಿ ಎಲ್ಲರ ಮನಸ್ಸನ್ನ ಗೆಲ್ತಿರುವಂತಹ ನಟಿ ರಾಧಾ ಭಗವತಿ. ಅಲ್ಲಿ ಮಲ್ಲಿಯಾಗಿ, ಇಲ್ಲಿ ಭಾರ್ಗವಿಯಲ್ಲಿ ಎರಡು ವಿಭಿನ್ನ ಪಾತ್ರ ವಹಿಸಿದ್ದಾರೆ. ತದ್ವಿರುದ್ಧ ಕ್ಯಾರೆಕ್ಟರ್ನಲ್ಲಿ ನಟಿಸಿ ಎರಡರಲ್ಲಿಯೂ ಸಹ ಸೈ ಎನಿಸಿಕೊಂಡಿರುವಂತಹ ನಟಿ ಅಂದ್ರೆ ಅದು ರಾಧಾ ಭಗವತಿ. ಭಾರ್ಗವಿಯಾಗಿ ಹವಾ ಸೃಷ್ಟಿಸುತ್ತಿದ್ದಾರೆ. ಇದಾಗಲೇ ಇವರ ನಟನೆಯ ಅಪಾಯವಿದೆ ಎಚ್ಚರಿಕೆ ಅನ್ನುವಂತಹ ಸಿನಿಮಾ ಕೂಡ ರಿಲೀಸ್ ಆಗಿದೆ. ಅಂದಹಾಗೆ ರಾಧಾ ಭಗವತಿಯವರು ರಾಮ್ಜಿ ನಿರ್ದೇಶನ ಮಾಡಿರುವಂತಹ ರಾಮಾಚಾರಿ ಧಾರಾವಾಹಿಯಲ್ಲಿ ಸಹೋದರಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಕಿರುತೆರೆಯಿಂದ ಕಳೆದ ವರ್ಷ ರಿಲೀಸ್ ಆದಂತಹ ವಸಂತ ಕಾಲದ ಹೂಗಳು ಅನ್ನುವಂತಹ ಚಿತ್ರದಲ್ಲಿ ಕೂಡ ಇವರು ಅಭಿನಯಿಸೋ ಮೂಲಕ ಬೆಳ್ಳಿ ಪರದೆಗೆ ಎಂಟ್ರಿ ಕೊಡ್ತಾರೆ. ವಿಜಯಪುರದ ರಾಧಾ ಅವರು ಈ ಚಿತ್ರದಲ್ಲಿ ಸುಮಾ ಹೆಸರಿನ ದ್ವಿತೀಯ PUC ವಿದ್ಯಾರ್ಥಿನಿಯ ಪಾತ್ರದಲ್ಲಿ ಕಾಣಿಸಿಕೊಳ್ತಾರೆ. ಇದಾದ ಬಳಿಕ ಈಗ ಮತ್ತೆ ಕಿರುತೆರೆಗೆ ಪ್ರವೇಶ ಪಡೆದು ಅಮೃತ ಧಾರೆಯಲ್ಲಿ ನಟನೆ ಮಾಡ್ತಾರೆ. ಮಾಡೆಲ್ ಕೂಡ ಆಗಿರುವಂತಹ ಇವರಿಗೆ ಚಿತ್ರರಂಗದಲ್ಲಿ ಒಂದು ದೊಡ್ಡ ಹೆಸರು ಮಾಡುವಂತಹ ಆಸೆ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಎಂತಹ ಪಾತ್ರವನ್ನ ಕೊಟ್ಟರೂ ಸಹ ಸಲೀಸಾಗಿ ಮಾಡುವಂತಹ ಇವರಿಗೆ ಉಜ್ವಲವಾದಂತಹ ಭವಿಷ್ಯವಿದೆ ಅನ್ನೋದು ಸಿನಿ ಪ್ರಿಯರ ಅಭಿಮತ ಕೂಡ. ಇದೀಗ ಅವರು ಕಲರ್ಸ್ ಕನ್ನಡದ ಅನುಬಂಧ ಅವಾರ್ಡ್ನಲ್ಲಿ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಈ ಕ್ಷಣದಲ್ಲಿ ಅವರು ತಮ್ಮ ಹಿಂದಿನ ದಿನಗಳನ್ನ ನೆನೆದು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಸೋಜಿಗದ ಸೂಜಿ ಮಲ್ಲಿಗೆ ಅನ್ನುವಂತಹ ಹಾಡನ್ನ ಹೇಳಿದಂತಹ ರಾಧಾ, ನಾನು ಗಾಯಕಿ ಆಗ್ಬೇಕು ಅಂತ ಈ ಇಂಡಸ್ಟ್ರಿಗೆ ಬಂದೆ, ಆದ್ರೆ ಇದೀಗ ಇಷ್ಟು ದೊಡ್ಡ ಮಟ್ಟದಲ್ಲಿ ನಟಿಯಾಗಿ ಗುರುತಿಸಿಕೊಂಡಿದ್ದೇನೆ ಅಂತ ಭಾವುಕರಾಗಿದ್ದಾರೆ. ಇದೇ ವೇಳೆ ತಮ್ಮ ಬಡತನದ ದಿನಗಳನ್ನ ನೆನಪಿಸಿಕೊಂಡಂತಹ ಅವರು ಮನೆಯಲ್ಲಿ ತುಂಬಾ ಬಡತನವಿತ್ತು, ದುಡ್ಡು ಇಲ್ಲದೆ ಹೂವನ್ನ ಮಾರ್ತಾ ಇದ್ದೆ ಅಂತ ನೆನೆದು ವೇದಿಕೆಯ ಮೇಲೆ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಇವರ ನೋವಿನ ಹಿನ್ನೆಲೆ ಕೇಳಿ ಅಲ್ಲಿದ್ದಂತಹ ಕಲಾವಿದೆಯರೆಲ್ಲರೂ ಸಹ ಕಣ್ಣೀರನ್ನ ಹಾಕಿದ್ದಾರೆ. ಇದರ ಒಂದು ಪ್ರೋಮೋ ಕೂಡ ಇದೀಗ ರಿಲೀಸ್ ಆಗಿದೆ.